ಸುಮ್ಮನೆ ಒಂದು ದಿವಸ ಏನಾಗಿತ್ತು ಅಂದರೆ, ಒಂದು ಹುಲ್ಲ ಕಡ್ಡಿ ಬೆಳೆದಿತ್ತು, ಹುಲ್ಲು ಬೆಳೆದಿತ್ತು, ದಾರಿಯೊಳಗೆ ಹುಲ್ಲು ಬೆಳೆದಿತ್ತು. ಅಲ್ಲೇ ಜನ ಹೋಗ್ತಿದ್ರು ಬರ್ತಿದ್ರು. ಇದು ದಾರಿ, ದಾರಿಯ ಮಗ್ಲ ಹುಲ್ಲು ಹೆಂಗೆ ಬೆಳ್ಕೊಂಡಿತ್ತು. ಅದಕ್ಕೆ ಹುಲ್ಲಿಗೆ ಬಹಳ ಸಂತೋಷ, ಬೆಳಿಬೇಕು, ಹಸರಾಗಬೇಕು ಅಂತ. ಅದಕ್ಕೆ ನಾವು ಹೆಂಗೆ ನಮ್ಮ ಪ್ರಪಂಚವನ್ನು ಬೆಳೆಸ್ತೇವೆ ಹಂಗೆ ಹುಲ್ಲಿಗೆ ಬೆಳಿಬೇಕು ಅಂತ. ಒಂದು ದಿವಸ ಏನಾಯಿತು ಅಂದ್ರೆ, ಒಬ್ಬ ಬಂದು ಅದರ ಮ್ಯಾಗ ಕಾಲಿಟ್ಟು ತುಳಿದ, ಹುಲ್ಲ ಕತ್ತರಿಸಿ ಬಿತ್ತು. ಆದರೆ ಮರುದಿವಸ ಮತ್ತೆ ಚಿಗುರೊಡ್ಯಕ್ಕೆ ಶುರುವಾಯಿತು, ಚಿಗುರೊಡ್ಯಕ್ಕೆ ಶುರುವಾಯಿತು. ಆ ಬಳಿಕ ಇನ್ನೊಂದು ದಿವಸ ಮತ್ತೊಬ್ಬ ಬಂದ, ಅದನ್ನು ತುಳಿದ, ಹಾಳು ಮಾಡಿದ, ಹೋದ, ಮತ್ತು ನಾಶ ಆಯ್ತು. ಸ್ವಲ್ಪ ದಿನಗಳ ನಂತರ ಮತ್ತೆ ತಲೆ ಎತ್ತಿತ್ತು. ಯಾವುದು? ಹುಲ್ಲ. ಅವಾಗ ಒಂದು ಗಿಳಿ ಕೇಳ್ತು, ಅಲ್ಲೋ ಮೆಲ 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 ನಿನಗೆ ತುಳಿತಾರ, ನಾಶ ಮಾಡ್ತಾರ, ನೀನು ಮಾತ್ರ ಹಿಂಗ ಬೆಳ್ಕೋತದಿಯಲ್ಲ ಯಾಕೆ ಅಂತ ಕೇಳ್ತು. ನಿನಗೇನು ಅನಿಸೋದಿಲ್ಲೇನು? ತುಳಿತಾರ, ನೀ ಎಷ್ಟು ಬೆಳೆದ್ರೇನು ತುಳಿಯೋರದಾರ ಅಂತ ಗೊತ್ತಾಗ್ತದಲ್ಲ. ಜಗತ್ನಾಗ ನಾವು ಎಷ್ಟು ಬೆಳೆದ್ರೇನು ತುಳಿಯೋರದಾರ, ಹಂಗ ಹುಲ್ಲು ತುಳಿಯೋರದಾರ. ಅವಾಗ ಹುಲ್ಲು ಹೇಳ್ತು, ನನಗೆ ಎಂಥ ಉತ್ಸಾಹದ ಬೆಳಿಬೇಕು ಅಂದ್ರೆ ಬೇಕಾದಷ್ಟು ತುಳಿಲಿ ಮತ್ತು ಬೆಳಿತೇನೆ ಅಂತ. 1000 ಜನ ತುಳಿದ್ರೆ ಏನಾಯಿತು? ತುಳಿದವರು ಹೋಗ್ತಾರೆ, ನಾನು ಬೆಳೆದು ನಿಲ್ತೇನೆ ಒಂದು ದಿವಸ. ಬೆಳೆಯುವ ಸಾಮರ್ಥ್ಯನೇ ಒಳಗಿರುವಾಗ why should I worry about being trodden by these people? ಯಾಕೆ ನಾನು ವಿಚಾರ ಮಾಡಬೇಕು? ಯಾಕೆ ವಿಚಾರ ಮಾಡ? ನಾನು ಬೆಳೆಯೋದು ಬಹಳ ಮಹತ್ವದ್ದು. ಎಲ್ಲವೂ ಬೀಳ್ತಾವ, ಮನುಷ್ಯನೂ ಹೋಗ್ತಾನೆ. ಮನುಷ್ಯ ಬರೋಕ್ಕಿಂತ ಮೊದಲೇ ನಾ ಇದ್ದೆ, ಮುಂದೂ ಇರ್ತೇನೆ, ಬೆಳಕೋತಿರ್ತೇನೆ, ಅವನನ್ನು ಬೈಯೋದಿಲ್ಲ. ನೋಡ್ಲಿ ಅಂತ, ನನ್ನ ಸಾಮರ್ಥ್ಯ ಹೆಚ್ಚೋ ಅವನ ಸಾಮರ್ಥ್ಯ ಹೆಚ್ಚೋ ನೋಡ್ಲಿ ಅಂತ. ಎಂಥ ಉತ್ಸಾಹ, ಒಂದು ಹುಲ್ಲಿಗೆ ಇಂಥ ಉತ್ಸಾಹ. ನಮಗೆ ಹಂಗೆ ಆಗೋದಿಲ್ಲ. ಯಾರೇ ಒಂದಿಷ್ಟು ಏನ್ರೆ ಅಂದ್ರೆ ಸಾಕಪ್ಪ ಜೀವನ ಅಂತಂತೇವಿ, ಒಂದಿಷ್ಟೇನ್ರೆ ತಲೆನೋವು ಆದರೆ ಸಾಕು ಜೀವನ ಅಂತಂತೇವಿ. ತಲೆ ಹೋಗಿಲ್ಲ, ಮೈ ಹೋಗಿಲ್ಲ, ಏನೋ 4 ದಿವಸ ತಲೆನೋವು ಅಷ್ಟೆ, ಏನೋ ಒಂದಿಷ್ಟು ತಾಪ ಜೀವನದಾಗ ಇರೋದಿಲ್ಲೇನು, ಇಷ್ಟೆಲ್ಲ ಬದುಕ್ತೀವಿ ಅಂದಾಗ ಸ್ವಲ್ಪ ಏರಾಪೇರ ಇದ್ದೇ ಇರ್ತದ.
ಇರೋದಲ್ಲೇನು? ಶಾಂತವಾಗಿಯೇ ನೀರು ಹರಿತಿರ್ತದೇನು? ಹೋಗಿ ಕೆಳಗರೆ ಬೀಳ್ತದೆ, ಎಲ್ಲರೇ ಹೋಗಿ ಸಿಕ್ಕೋತದೆ, ಸುತ್ತ ತಿರುಗಬೇಕಾಗ್ತದೆ. ಎಲ್ಲ ಕಡೆ ಮಾಡಿ ಮಾಡಿ ನೀರು ಸುಮ್ಮನೆ ಹರ್ಕೋತ ಹರ್ಕೋತ ಹೊಂಟಿರ್ತದೆ. ಎಷ್ಟು ಚೆನ್ನಾಗಿ ಉತ್ಸಾಹ ಎಷ್ಟದ. ಇಲ್ಲೇ ನೋಡ್ರಿ ನೀವು ಹೋಗಿ, ಶರಾವತಿ ನದಿ ಅದ, ಏನು ಹರಿತದ, ಹಂಗ ನೃತ್ಯ ಮಾಡ್ಕೋತ ಹರಿತಾ ಇರ್ತದೆ. ಎಂಥ ಉತ್ಸಾಹ ಅದಕ್ಕೆ. ಮ್ಯಾಗಿಂದ ಜಿಗಿತದೆ, ಕಲ್ಲುಗಳನ್ನೆಲ್ಲ ಸುತ್ತದೆ, ಕಲ್ಲುಗಳನ್ನೆಲ್ಲ ನೂಗ್ತದೆ. ಹರಿದು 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 ಹೋಗುವಾಗ ಒಂದು ಬಗೆಯ ಸಂಗೀತ ನಿರ್ಮಾಣ ಆಗಿರ್ತದೆ. ಉತ್ಸಾಹ ಅದ. ಹಂಗ ಜೀವನದ ನದಿ ಸ್ವಲ್ಪ ಏಳ್ತದ, ಬೀಳ್ತದ, ಎಲ್ಲ ನಡೀತದ. ಒಮ್ಮೆ ಕೆಳಗೆ ಬೀಳ್ತದೆ, ಒಮ್ಮೆ ಅಡ್ಡ ಹೋಗ್ತದೆ, ಎಲ್ಲ ಆಗ್ತದೆ. ಆದರೆ ಹರಿಯುವ ರೀತಿ ತಪ್ಪಿರಬಾರದು, ಹರಿಯುವ ಕ್ರಮ ತಪ್ಪಿರಬಾರದು. ಹರಿಬೇಕು, ಜೀವನ ಹರಿಬೇಕು. Let me live 100 years, not a day less, not a day less. ಜೀವೇತ್ ಶತಂ ಸಮಾಹ ಜಿಜೀವೇತ್ ಕುರ್ವನ್ನೇವೇಹ ಕರ್ಮಾಣಿ, ಕುರ್ವನ್ನೇವೇಹ ಕರ್ಮಾಣಿ ಶತಂ ಸಮಾಹ ಜೀವೇತ್. ನಾನು ಬದುಕಬೇಕು, 100 ವರ್ಷ ಬದುಕಬೇಕು, ಒಂದು ದಿವಸರೇ ಯಾಕೆ ಕಡಿಮೆ ಅಂತ. ಹಂಗೆ ಉತ್ಸಾಹ ಇತ್ತು ಅಂದರೆ ಬದುಕಿನಲ್ಲಿ ಧರ್ಮ ಅಭಿವ್ಯಕ್ತ ಆಯಿತು ಅಂತ ಅದರ ಅರ್ಥ. ಧರ್ಮ ಅಂದರೆ ಏನರೇ ಅಲ್ಲ, ಧರ್ಮ ಅಂದರೆ ಬದುಕಿನ ಉತ್ಸಾಹ ಅದ, ಬದುಕಿನ ಉತ್ಸಾಹ.